ನಾವು ಬೇಡ ಅಂತಂದ್ರೂ ನಮ್ಮ ಕೇಸ್ನ ತೊಗೊಂಡು ಪ್ರಚಾರಕ್ಕೋಸ್ಕರ 24 ಅವರ್ಸ್ ಬರೀ ನಮ್ಮ ಹೆಸ್ರು ಹೇಳೋದು, ಇವ್ರ ಕೇಸ್ ಹ್ಯಾಂಡ್ಲ್ ಮಾಡ್ತೀನಿ, ಇವ್ರ ಕೇಸ್ ಹ್ಯಾಂಡ್ಲ್ ಮಾಡ್ತೀನಿ ಅಂತ. ನನ್ನ ಕ್ಯಾಸ್, ನನ್ನ ಒಂದು ಯಾವ ಕೇಸನ್ನು ಹ್ಯಾಂಡ್ಲ್ ಮಾಡಲ್ಲ, ನನ್ನ ಕ್ಯಾಸ್ ಮಾತ್ರ ಇವ್ರು ಹ್ಯಾಂಡ್ಲ್ ಮಾಡ್ತಾರೆ ಅಷ್ಟೇ. ಇದಂತ ಹೇಳೋಕೆ ಇಷ್ಟಪಡ್ತೀನಿ. ನಂಗೆ ಫೀಜೇ ಕೊಟ್ಟಿಲ್ಲ ಅಂತಾರೆ, ಫೀಸ್ ಕೊಡ್ಲಾರ್ದ ಇವ ಕೇಸ್ ಹಿಡಿತಾನ. ಮೇಲೆ ಬಿದ್ದು ನಮ್ಮ ಕೇಸೆಲ್ಲ ತೊಗೊಂಡು ಸಣ್ಣ ಪುಟ್ಟ ಒಂದು ಸಣ್ಣ ಒಂದು ಚೆಕ್ ಕೇಸನ್ನ ಹ್ಯಾಂಡ್ಲ್ ಮಾಡೋಕ್ಕಾಗಿಲ್ಲ, ದೊಡ್ಡ ಲಾಯರ್ ಅಂತಂದು ಜಂಬ ಬೇರೆ ಕೊಚ್ಕೊಂತಾನ. ಮುದುಕಾಗ್ಯಾನ, ನಾಲ್ಕು ಜನಕ್ಕೆ ಬುದ್ಧಿ ಹೇಳಬೇಕು. ಅದನ್ನು ಬಿಟ್ಟು 24 ಅವರ್ಸು ಬರೀ ಫೇಸ್ಬುಕ್ನಲ್ಲಿ ಬಂದುಬಿಟ್ಟು ಪ್ರಚಾರಕ್ಕೋಸ್ಕರ ಕಾಮಿಡಿ ಪೀಸ್ ಅಂತ ಅನ್ಸ್ಕೊಂತಾನ. ಎಲ್ಲರೂ ಅವ್ನು ನೋಡಿ ನಗಾಕತ್ತಾರ, ಉಗ್ಯಾಕತ್ತಾರ. ಏ ಮುಟ್ಟಾಳ, ನಿನಗೊಂದು ಮಾತು ಹೇಳ್ತೇನೆ ಕೇಳು. ನಿನಗೆ ಇಷ್ಟು ಮುದುಕಾಗಿ ಮೊಮ್ಮಕ್ಳು ಕಂಡ್ರನ ಒಂದು ಒಂದು ಹೋರಾಟದಾಗ ನೀನು ನಿನ್ನ ಜೀವ ಕೊಟ್ಟು ಹೋರಾಟ ಮಾಡಿಲ್ಲ ರೈತರಿಗೋಸ್ಕರ. ಆದ್ರೆ ನನ್ನ ಚಿಕ್ಕ ವಯಸ್ಸಿನಾಗ ನನ್ನ ಸುಖ ದುಃಖ ಎಲ್ಲನ ಕಟ್ಟಿಟ್ಟು ನಾನು ಎಷ್ಟು ಓಡಾಡೇನ ಅನ್ನೋದು ಆ ದೇವ್ರಿಗೆ ಗೊತ್ತು, ನಮ್ಮ ರೈತ್ರಿಗೆ ಗೊತ್ತು. ನಿನ್ನಿಂದ ಏನು ಹೇಳಬೇಕಾಗಿಲ್ಲ. ಹಿಂಗೆ 24 ಅವರ್ಸ್ ಹೇಳ್ಕೆಂದರೆ ಯಾರು ರೈತರ ಹೋರಾಟಗಾರ ಅಲ್ವೇ ಅಲ್ಲ. ರೈತರ ಹೋರಾಟಗಾರರ ಬಗ್ಗೆ ಮಾತಾಡ್ತೀಯ ಕಾಸ್ಟ್ಯೂಮ್ ಅಂತ. ನೀನು ನಾಟಕ ಮಾಡೋನು, ತರ್ತರ್ಕ ಟೈಮ್ಗೆ ಒಂದ್ಸರಿ ನೀನು ಕಾಸ್ಟ್ಯೂಮ್ ಹಾಕ್ಯಂದು ಏನಪ್ಪ ಬಣ್ಣನ ಬದಲಾಯಿಸ್ತಿದ್ಯಾ, ಅರ್ಬಿನ ಬದಲಾಯಿಸ್ತಿದ್ದಿ. ನಿನಗೆ ಬೇಕು ನಮ್ಮ ರೈತರ ಶಾಲ್ ಕಾಸ್ಟ್ಯೂಮ್ ಹಾಕ್ಯಾನಕ್ಕ. ನಾವು ಶಾಲ್ ಹಾಕ್ಯಬೇಕಂದ್ರೆ ನಮ್ಮ ನಂಜುಂಡಸ್ವಾಮಿ ಅವ್ರನ್ನ ನೆನೆಸ್ಕೊಂಡು ಹಾಕ್ಯಂತೀವಿ. ಶಾಲ್ ಹಾಕ್ಯಂದ್ರ ಅದ್ರ ನಿಷ್ಠೆಯಿಂದ ನಾವು ಇಲ್ಲಿ ನೋಡ ಏನು ಕೆಲಸ ಮಾಡ್ಬೇಕು ರೈತರಿಗೋಸ್ಕರ ಮಾಡೀನಿ ನಾನು. ತೆಗೆದು ನೋಡು ನನ್ನ ಪ್ರೊಫೈಲ್ ಒಂದ್ಸರಿ ಹಿಂದಕ್ಕೆ ನೋಡು, ನಾನು ಎಷ್ಟು ಹೋರಾಟ ಅದಾವು. ಇಡೀ ಕರ್ನಾಟಕದಾಗ ಅಡ್ಡಾಡಿ ಬಂದೇನೋ ನಾನು. ನೀನು ಒಂದೇ ಊರಾಗ ಕುತ್ಕೊಂಡು ಮನ್ಯಾಗ ಕುತ್ಕೊಂಡು ಹಗಲನಲ್ಲ ರಾತ್ರಿನಲ್ಲ 24 ಅವರ್ಸ್ನ ಹುಚ್ಚಿನ ಥರ ಒದರದ ಒದರದ, ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಅವ್ರು ಹಂಗಂದ್ರು ಅಂತಂದು ಒಂದೇ ಪಕ್ಷಕ್ಕೆ ಒದರ್ತೀಯಲ್ಲ, ನೀನು ನಿಜವಾದ ಹೋರಾಟಗಾರನ? ತಪ್ಪು ಮಾಡಿದರೆ ಯಾರನ್ನು ಬಿಡಬಾರ್ದು, ಪ್ರಶ್ನೆ ಮಾಡೋದು ನಮ್ಮ ಹಕ್ಕು. ಪ್ರಜೆಗಳು ನಾವು, ರೈತರ ಮಕ್ಕಳು ನಾವು. ನಮಗೆ ಅನ್ಯಾಯ ಆದ್ರೆ ಯಾವುದೇ ಪಕ್ಷ ಬರಲಿ, ಯಾವುದೇ ಸರ್ಕಾರ ಇರಲಿ, ಪ್ರಶ್ನೆ ಮಾಡೋ ದಮ್ಮು ತಾಕತ್ತು ನಮಗೈತಿ, ನಾವು ಮಾತಾಡ್ತೇವಿ. ನೀನು ಹಂಗೆ ಮಾತಾಡು. ಒಂದು ದಿನಾರ ನಾವು ವಿಧಾನಸೌಧ ಮುತ್ತಿಗೆ ಹಾಕಾಕತ್ತಿದ್ವಿ ಎಲ್ಲ ರೈತರ, ಅವತ್ತು ಬಂದಿದ್ದೆ ನೀನು. ಪೊಲೀಸ್ರ ಕಡೆ ಕೊಳಪಟ್ಟಿ ಹಿಡ್ಕೊಂಡಿದ್ದೇನ ನೀನು? ಎಷ್ಟು ಹೋರಾಟ ಮಾಡಿ ಎಷ್ಟು ನುಗ್ಗಾಗಿ ನೀನು? ಫೇಸ್ಬುಕ್ನಾಗ ಅಷ್ಟ ನುಗ್ಗಾಗಿ ನೀನು, ನಾಚಿಕೆ ಬರ್ಬೇಕು ನಿನಗೆ. MLA ಏನ್ ಅಕ್ಷರ ಬರಲ್ಲ, MLA ಆಗ್ಯಾನ ಅಂತ ಹೇಳ್ತೀಯ? ಅಕ್ಷರ ಬಂದವನ, ಅಕ್ಷರ ಜ್ಞಾನ ಇದ್ದವನ MLA ಆಗ್ಬೇಕಂತ ಇಲ್ಲ. ಮನುಷ್ಯತ್ವ ಅನ್ನೋದು ಒಂದು ಜ್ಞಾನ ತಲೆಗಿಟ್ಕಂದ್ರ ಜನರಲ್ ನಾಲೆಜ್ ಮೊದಲು ಬೆಳೆಸ್ಗ್ಯಾ, ಜನರನ್ನ ಹಚ್ಗ್ಯಾ, ಇನ್ನೊಬ್ರು ಹೊಟ್ಟಿ ಉರಿ ಪಡೆದ ಮೊದಲು ಬಿಡು. ಯಾರು ನಾಲ್ಕು ಜನ ಹಚ್ಗೆ ಅಂತಾರ, ಯಾರು ನಾಲ್ಕು ಜನ ಕಷ್ಟಕ್ಕೆ ಆಗ್ತಾರ ಅಂತಾರನ್ನ MLA ಆಯ್ಕೆ ಮಾಡ್ತಾರ. 100ರಿಂದ 120 ತನ ಹಳ್ಳಿ ಬರ್ತಾವೆ, ಅಷ್ಟು ಹಳ್ಳಿಯವರು ಆಯ್ಕೆ ಮಾಡಿ ಕಳಿಸ್ತಾರ ಅಂತಂದ್ರೆ ಹಂಗೆ ಹಗುರ ಅಲ್ಲ MLA ಆಗೋದು. ನನ್ನ ಮನೆ ಮುರಿದ MLA, ನನ್ನ ಮನೆ ಮುರಿದ MLA ಅಂತೀಯಲ್ಲ, ಈಗ ನನಗೂ ಬೆಂಬಲಿಗರು ಇರ್ತಾರ. ನನ್ನ ಬೆಂಬಲಿಗರು ನನ್ನ ಅಭಿಮಾನಿಗಳು ಹೋಗಿ ಯಾರನ್ನಾರು ಹೊಡೆದ್ರ ಅದಕ್ಕೆ ನಾ ಹೊಣೆನಾ?
ಯಾರೋ ಮಾಡಿದ ತಪ್ಪಿಗೆ ಯಾರ್ಯಾರನ್ನ ಗೂಬಿ ಗುಡಿಸ್ತೀಯ? ಹಂಗೆ ಹೋರಾಟಗಾರ ಅಂದ್ರೆ ಹಂಗೆ ಹೋರಾಟಗಾರ ಆಗ್ತಾರಂತ ಮಾಡಿಯಾ? ನಾವು ಇಲ್ಲಿ ನೋಡ, ಸುಮ್ಮನೆ ಎಲ್ಲಾರು ದೊಡ್ಡ ದೊಡ್ಡ ಹಿರಿಯರ ಜೊತೆಗೆ ಓಡಾಡ್ತಾ ಇದ್ವಿ ರೈತ ಸಂಘದಾಗ, ನಮ್ಗೇನು ಗೊತ್ತಿರಲಿಲ್ಲ. ನಾವೆಲ್ಲ ಸಣ್ಣ ಪುಟ್ಟ ನಮ್ಮ ಹಳ್ಳಿಯಾಗೆಲ್ಲ ಕಷ್ಟ ಬಗೆಹರಿಸಿದ ಮೇಲೆನ, ಸಮಸ್ಯೆ ಬಗೆಹರಿಸಿದ ಮೇಲೆನ ನಾವು ತಗೊಳ್ಳೋದಲ್ಲ ಪಟ್ಟ ಕೇಳಿ, ನಾವು ಸನ್ಮಾನ ಮಾಡ್ಸ್ಕೊಳ್ಳಲ್ಲ ರೊಕ್ಕ ಕೊಟ್ಟು ಅವ್ರು ಪಟ್ಟ ಕೊಡ್ತಾರ, ರೈತ ನಾಯಕರು, ಜನನಾಯಕರು, ಶಾಸಕರು ಅಂತಂದು. ನಾವು ಕೆಲಸ ಮಾಡ್ದ ಮಾತ್ರ ಆಯ್ಕೆ ಆಗಕ್ಕೆ ಸಾಧ್ಯ. ಸುಮ್ಮನೆ ಹುಚ್ಚರಂಗ ಒಬ್ಬ MLA ಮರವ ತೆಗೆದು, ಒಬ್ಬ ಹೋರಾಟಗಾರ ಮರವ ತೆಗಿತೀಯಲ್ಲ, ಹೊಟ್ಟೆ ಕಿಚ್ಚುಪಟ್ಟು. ಮೊದ್ಲ ಹೊಟ್ಟೆ ಕಿಚ್ಚು ಪಡೋದು ಬಡಿ ಬಿಡು, ಅದನ್ನ ಉದ್ಧಾರ ಆಗ್ತೀಯ ನೀನು. ಅದನ್ನ ಬಿಟ್ಬಿಟ್ಟು ಹೊಟ್ಟೆ ಕಿಚ್ಚು ಪಡ್ತೀಯಾ? ಸಣ್ಣವ್ರು ನೋಡೆಲ್ಲ ಹೊಟ್ಟೆ ಉರ್ಕಂತೀಯಲ್ಲ, ಉದ್ಧಾರ ಆಗ್ತೀಯ ನೀನು? ನಮ್ಮ ಬಗ್ಗೆ ಮಾತಾಡೋಕೆ ನಿನಗೆ ಏನು ಯೋಗ್ಯತೆನೇ ಇಲ್ಲ ಫಸ್ಟ್ ಆಫ್ ಆಲ್. ಹೌದು, 1 ಎಕರೆ ಹೊಲ ಐತಾ ಇವ್ರ ಹೆಸರಲ್ಲಿ ಹಂಗೆ ಹಿಂಗೆ ಅಂತೀಯಲ್ಲ, ನೀನು ಮುದುಕಾಗಿ ನಿಮ್ಮಪ್ಪ ಹಚ್ಚಿ ಹೋಗ್ಯಾರ. ಆದ್ರೆ ನಾವಿನ್ನೂ ಸಣ್ಣರದೀವಿ, ನಮ್ಮ ತಮ್ಮರು ಇಮ್ಮರ್ದೆಲ್ಲರೂ ಮದುವೆ ಆಗ್ಬೇಕು, ಆಮೇಲೆ ನಮ್ಮಪ್ಪ ಹಸ್ತಾನ. ಈಗ ಊರ್ಕಿನ ಮುಂಚೆ ನಮಗೆಲ್ಲ ಹೆಸರಿಗೆ ಹೊಲ ಹಚ್ಚಿ ಕುತ್ಕೋಬೇಕಾ, ಏನು ತಿರುಪತಿಗೆ ಹೋಗ್ಬೇಕಾ? ನೀ ಮುದುಕಾಗಿ ಮೊಮ್ಮಕ್ಳು ಕಂಡಿಪ ಹೊಲ ಹಚ್ಕೊಂಡವ ಅಷ್ಟೇ ರೈತ ಆಗಕ್ಕೆ ಸಾಧ್ಯ ಇಲ್ಲ. ರೊಕ್ಕ ಕೊಟ್ಟು ಹೊಲ ತಗೊಂಡ್ರೆ ಹುಚ್ಚಿನ ಹೆಸರ್ಲಿನ 10-10 ಎಕರೆ ಹೊಲ, 50 ಎಕರೆ ಹೊಲ, 100 ಎಕರೆ ಹೊಲ ಬರಿಬೋದು. ಹಂಗಂತಂದು ಹುಚ್ಚ ಎಲ್ಲ ಹುಚ್ಚಿನ ಹೆಸರ್ಲೆ ಹೊಲ ಐತಂದ ತಕ್ಷಣ ಹುಚ್ಚ ರೈತ ಆಗ್ತಾನ? ಚಾನ್ಸ ಇಲ್ಲ. ನೀ ರೈತನ ಅನ್ನ ಉಂಡಿ ಅಂತಂದ್ರ ರೈತರಿಗೋಸ್ಕರ ಒಂದ್ 4 ಊರು ಅಡ್ಡಾಡಿ ಬಾ, ಅವ್ರ ಕಷ್ಟ ಸುಖ ಅರ್ಥಸ್ಕ್ಯಾಳ, ನಿನ್ನ ಕೈಲಿದ್ ರೊಕ್ಕ ಹಾಕ ನೋಡೋಣ, ಅವಾಗ ನೀ ರೈತ ಅನ್ಸ್ಕೊಂತಿ. 4 ಜನ ಹಿಂದೆ ಇಟ್ಕೊಂಡ್ಬಿಟ್ಟು ಪೋಸ್ ಕೊಟ್ಟು ಲೈವ್ನಾಗ ತೋರ್ಸೋದಲ್ಲ. ರೈತರ ಬಗ್ಗೆ, ಹೋರಾಟಗಾರ ಬಗ್ಗೆ ಕೇವಲ ಮಾತಾಡ್ತೀಯಾ? ನಿನ್ನ ಕೈಲಿ ಏನು ಮಾಡೋಕ್ಕಾಕತಿ? ಇದೊಂದ ಲೈವ್ನಾಗ ಕುತ್ಕೊಂಡು ಮಾತಾಡಬೇಡ, ಅದನ್ನ ಬಿಡಪ್ಪ ಬಿಡು. ದೊಡ್ಡವಾಗಿ ಎಲ್ಲರನ್ನ ಹಿರಿಯರನ್ನ ಗೌರವಿಸು, ಸಣ್ಣರಿಗೆ ಮಾರ್ಗದರ್ಶನ ಕೊಡು. ಹೊಟ್ಟೆ ಕಿಚ್ಚು ಪಡೋದನ್ನ ಮೊದ್ಲ ಬಿಡು, ಉದ್ಧಾರ ಆಗ್ತೀಯ. ಹೋಗಿ ಬೆಂಗಳೂರಾಗೆಲ್ಲ ಹೇಳ್ತೀಯಂತ, ನಾನು ಬರ್ಡೇ ಮಾಡ್ರಿ, CM ಹತ್ರ ಒಂದು ಫೋಟೋ ಇಸ್ಕೊಡ್ರಿ, ನಾ CM ಹತ್ರ ಒಂದು ಫೋಟೋ ತೆಗಿಸ್ಕೋಬೇಕು ಅಂತ ಹೇಳ್ತೀಯಂತ. ನಿಮ್ಮ ಪಕ್ಷದರ ನೀನು ನೋಡಿ ನೋಡಿ ನಗ್ತಾರ, ಹೇಳಿ ನಮ್ಗೆ ಫೋನ್ ಮಾಡಿ. ಇವೆಲ್ಲ ಕೇಳಿ ಮಾಡಿಸಿ ಹೇಳದ, ಕರೆದು ಮಾತಾಡ್ಸ್ಬೇಕು ಅವರ ನಮ್ಮನ್ನು ಗುರ್ತಿಸಿ. ನಮ್ಮನ್ನ ಹೆಂಗೆ ಗುರ್ತಿಸಿ ಮಾತಾಡ್ಸ್ತಾರ ನೋಡ, CM PM ಹಂಗೆ ನಿನ್ನ ಕರೆದು ಯಾರು ಮಾತಾಡ್ಸ್ತಾರ? ನೀನು ಯಾರನ್ನದ ಗೊತ್ತಿಲ್ಲ, ಎಲ್ಲೇ ದೂರ ನಿಂತ್ಕೊಂಡು ಫೋಟೋ ಹೊಡ್ಕೊಂಡು ಅದನ್ನ ಫೇಸ್ಬುಕ್ನಾಗ ಅಪ್ಲೋಡ್ ಮಾಡೋದು, ಇದ ಮಾಡೋದು, ಯಾರ್ಯಾರಿಗೆ ಬೇಯೋದು. ನಿಮ್ಮಂಥ ಹುಚ್ಚರ ಬಗ್ಗೆ ಜಾಸ್ತಿ ಮಾತಾಡಂಗಿಲ್ಲ, ವಾರ್ನ್ ಕೊಡತ್ತೇನಿ. ಹಿಂಗೆ ಮಾಡಿದೆ ಅಂದ್ರೆ ಇಲ್ಲಡ, ಮನೆಗೆ ಬಂದು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. 4 ಜನ ರೈತರನ್ನ ಕರ್ಕೊಂಬರ್ತೇನೆ ನೀನು ಉಗ್ಸಾಕ. ನಾನು ಉಗಿದ್ರೆ ಸರಿ ಇರಲ್ಲ, 4 ಜನ ರೈತರು ಬಂದು ಉಗಿತಾರೆ ನಿನ್ನ ಮಕ್ಕಕ್ಕ.
ನನ್ನ ಹೋರಾಟದ ಬಗ್ಗೆ ಪ್ರಶ್ನೆ ಮಾಡ್ತೀಯಾ? ಮೊದ್ಲು ಹೊಲ್ದಾಗ ಕಾಲು ಇಡ್ಬೇಕಂದ್ರ ಬೂಟ್ ಬಿಟ್ಟು ಕಾಲು ಇಡ್ಬೇಕ ಪಾದ ಅನ್ನೋದು ನಿನಗೆ ಪ್ರಜ್ಞೆ ಇಲ್ಲ. ನೀನು ರೈತನ ಮಗನ? ಮೊದ್ಲ ಎಡೆ ಕುಂಟಿ ಹೊಡ್ಯಾಕ್ ಬಂದಾಗ ಎತ್ತು ನಿನಗೆ ಹಾಯಕ್ಕೆ ಬಂತು, ನಾಚಿ ಬರ್ಬೇಕು ನಿನಗೆ. ಅಪ್ಲೋಡ್ ಮಾಡ್ತೇನೆ ಲೈವ್ ವಿಡಿಯೋ ಅದನ್ನ ನಿನಗೆ. ನಾನು ಲೈವ್ ವಿಡಿಯೋದಾಗ ಹೆಂಗೆ ಎಡೆ ಕುಂಟಿ ಹೊಡ್ಯಾಕತ್ತಿದ್ದೆ ನೋಡ, ಹಂಗೆ ಹೊಡೆದು ತೋರ್ಸಿ ನೋಡೋಣ. ನಿನ್ನ ನೋಡಿ ಎತ್ತು ಒದ್ಯಾಕೆ ಬಂದು ನಿನಗೆ ನಾಚಿ ಬರ್ಬೇಕು. ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಬೂಟ್ ಹಾಕ್ಯಂತ ಎಡೆ ಕುಂಟಿ ಹೊಡ್ಯಾಕೆ ಬಂದಾನ ಇವ ರೈತನ ಮಗ ಅಂತ. ಕಾಸ್ಟ್ಯೂಮ್ ನಮಗೆ ಕಾಸ್ಟ್ಯೂಮ್ ಅಂತೀಯೇನೋ ಮುಟ್ಟಾಳ, ನೀ ಕಾಸ್ಟ್ಯೂಮ್ ಹಾಕ್ಯಂಬರ್ತೀಯ, ನಿನಗೆ ನಾಟಕ ಮಾಡಿ ಅಭ್ಯಾಸ, ನೀನು ಕಾಸ್ಟ್ಯೂಮ್ ಅಂತ ನಿನ್ನ ಬಾಯಾಗ ಅದು ನಾರ್ಮಲಾಗಿ ಬಂದ್ಬಿಡ್ತೈತಿ. ಎಲ್ಲ ಇರೋಬರು ನಮ್ಮ ಫ್ಯಾಮ್ಲಿದೆಲ್ಲ ಹೆಸ್ರು ತಗೊಂತೀಯ. ಯಾರ ಆಗಿರಲಿ, ನಮ್ಮ ಫ್ಯಾಮ್ಲಿಯರು ಯಾರು MLA ಆಗಲಿ, ಏನಾರ ಮಂತ್ರಿಗಳಾಗಿರಲಿ, ಅವ್ರ ಹೆಸ್ರು ತೊಗೊಂಡು ಪೋಸ್ಟ್ ಹಾಕೋದು, ಅವ್ರ ಬಗ್ಗೆ ಮಾತಾಡೋದು, ಇವೆಲ್ಲ ಮಾಡಂಗೆ ಎಲ್ಲ ಇಟ್ಕೊಳಕ್ಕೆ ಹೋಗ್ಬೇಡ. ನಾವು ಮೊದಲು ಸೇರೋ ಜನ ಅಲ್ಲ. ಒಬ್ಬ ಮಾನವೀಯತೆ ದೃಷ್ಟಿಯಲ್ಲಿ ಒಬ್ಬ MLAರಿಗೆ ಹೋಗಿ ಹತ್ತಿರದವ್ರು ಸಂಬಂಧಿಕರಂತ ಅಲ್ಲ, ಮಾನವೀಯತೆ ದೃಷ್ಟಿಲೇ ಗೌರವಿಸೋದು ಇವಂಗೆ ನೋಡಿಕ ಆಗೋದಿಲ್ಲ ಅಂದಮೇಲೆ ಎಷ್ಟು ಹೊಟ್ಟೆ ಕಿಚ್ಚಿರ್ಬೇಕು ಇವಂಗ, ಅರ್ಥ ಮಾಡ್ಕೇಳ್ರಿ. ನಮ್ಮೂರವ್ರು ನಮ್ಮ ಜಿಲ್ಲೆದವ್ರಿಗೆ ನಾವು ಗೌರವಿಸಿದ್ರ ಬರೀ ಇವ ಪಕ್ಷ ಪಕ್ಷ ಅಂತ ನೋಡ್ತಾನ. ಪಕ್ಷ ಪಕ್ಷ ಅಂತ ನೋಡೋಕೆ ಹೋಗ್ಬೇಡ್ರಿ, ಮನುಷ್ಯತ್ವ ಅಂತ ನೋಡೋದು ಕಲೀರಿ ಮೊದ್ಲ. ನಿಮ್ನ ಇವತ್ತೂ ಗೌರವಿಸ್ತೇವೆ ನಾವು ಅಂಕಲ್ ಅಂತಂದು, ಅದನ್ನು ಬಿಟ್ಟು ಕಾಮಿಡಿ ಪೀಸ್ ಆಗಕ್ಕೆ ಹೋಗ್ಬೇಡ್ರಿ ದಯವಿಟ್ಟು ಜನರ ಮುಂದನ. ತಾನ ಬೇಡ. ನಾವು ಮಾನಷ್ಟ ಮೊಕದ್ದಮೆ ಕೇಸ್ ಹಾಕ್ಬೇಕಂತ ಅನ್ಕೊಂಡಿರ್ಲಿಲ್ಲ ಟಿವಿಯವ್ರಿಗೆ. ಇವನ ಬಂದು ಮ್ಯಾಲೆ ಬಿದ್ದು ನಾನು ಮಾನಷ್ಟ ಮೊಕದ್ದಮೆ ಕೇಸ್ ಹಾಕ್ತೇನೆ, ಇವ್ರ ಮೇಲೆ ಕೇಸ್ ಹಾಕ್ತೇನೆ, ಯಾರ ಜಗದೀಶ್ ಮುಖ್ಯ ಅಂತ ಅವ್ರ ಮೇಲೆ ಕೇಸ್ ಹಾಕ್ತೇನೆ. ಅವ್ರಿಗೆ ಇವ್ರಿಗೆ ಏನಂತ ನಮಗೆ ಗೊತ್ತಿಲ್ಲ. ನಾವು ಯಾರ ಮೇಲೆ ದ್ವೇಷ ಇಟ್ಕೊಳ್ಳೋಷ್ಟು ನಮ್ಗೆ ಟೈಮು ಇಲ್ಲ. ಈ ಸತ್ತಾಗಿ ನಾವು ಏನು ಕಟ್ಕೊಂಡು ಹೋಗಲ್ಲ. ಇದು ಏನು ಭೂಮಿ ನಮಗೇನು ಪರ್ಮನೆಂಟ್ ಅಂತ ಫಸ್ಟ್ ಆಫ್ ಆಲ್ ಅಲ್ಲ. ನಾನು ಅವನ ಮೇಲೆ ಸಿಟ್ಟಿಟ್ಕೊಂಡೇನಿ, ನಾನು ಅವನ ಮೇಲೆ ಕೇಸ್ ಹಾಕ್ತೇನೆ ಅಂದ. ಏನೋ ಕೇಸ್ ಹಾಕ್ತಾನೆ ಬಿಡು, ಏನು ಕೇಸ್ ಹಾಕ್ತಾನೆ ಹಾಕ್ಲಿ ಅಂತ ಸುಮ್ಮನಿದ್ವಿ. ಇವತ್ತು ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಒಂದು ನೋಟಿಸ್ ಅವ್ರಿಗೆ ಕಳ್ಸೋ ಯೋಗ್ಯತೆ ಇಲ್ಲ ನಿನಗೆ, ಅದರಿಂದ ನಾನು ರಿಟೈರ್ಡ್ ತೊಗೊತೀನಿ ಅಂತ ರಿಟೈರ್ಡ್ ತೊಗೊಂಡಿಯಲ್ಲ, ನೀನು ಯಾ ಸೀಮಿ ಲಾಯರ ನೀನು? ನಾಚಿ ಬರ್ಬೇಕು ನಿನಗೆ. ನಾವೇನು ತೊಗೋರಿ ತೊಗೋರಿ ಅಂತ ಹೇಳಿದ್ಯಾ? ಮೇಲೆ ಬಿದ್ದು ಬಂದು ನಿಮ್ಮ ಕೇಸ್ ಹ್ಯಾಂಡಲ್ ಮಾಡ್ತೀನಿ. ಯಾವ ಕೇಸ್ ಹ್ಯಾಂಡಲ್ ಮಾಡಲಿಲ್ಲ. 10 ಲಕ್ಷ ರೂಪಾಯಿ ಕೇಸ್ ಸೋತಾನ ಇವ. 2 ದಿನ ಹಿಂದೆ ಹಾಕಿ ಅಂಕಲರ ಹಾಕ್ರಿ ಹಾಕ್ರಿ ಕೇಸ್ನ, ನೀವು ಜಲ್ದಿ ಹಾಕ್ರಿ, ನೀವು ಯಾಕೆ ಚೆಕ್ ಬೌನ್ಸ್ ಕೇಸ್ನ ಜಲ್ದಿ ಹಾಕ್ರಿ ಅಂತಂದ್ರೆ 10 ಲಕ್ಷ ರೂಪಾಯಿ ಕೇಸ್ ನಂದು ಸೋತಿಟ್ಟ ನೀವ. 10 ಲಕ್ಷ ರೂಪಾಯಿ ಯಾರು ತಂದು ಕೊಡ್ತಾರೆ? ನೀವು ತಂದು ಕೊಡ್ತೀರಾ? ಹೈಕೋರ್ಟ್ ಹಾಕ್ತೇನಮ್ಮ, ನಾ ಗೆಲ್ತೇನಮ್ಮ ಅಂತೀರಲ್ಲ, ಇದ ನೀವು ಮಾಡೋದು. ಫೇಸ್ಬುಕ್ನಾಗ ಬಿಟ್ರೆ ಮತ್ತೆ ಇನ್ಯಾವ ಕೆಲಸನೂ ಇಲ್ಲ. ಎಷ್ಟೋ ಸರಿ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋ ಯೋಗ್ಯತೆ ಇಲ್ಲ ಅಂದಮೇಲೆ ಕಾಮೆಂಟ್ ಒಳಗೆ ಹಾಕಿದ್ರೆ ತಪ್ಪೇನೈತಪ್ಪ? ದೊಡ್ಡದಾಗಿ ನೀನು ಮಾತಾಡ್ತೀಯಲ್ಲ ಫೇಸ್ಬುಕ್ನಾಗ, ಮತ್ತು ಕಾಮೆಂಟ್ ಹಾಕ್ಸ್ಕೊಳಂಗೆ ಯಾಕೆ ಮಾಡಿ ನೀನು? ಅಷ್ಟು ಸರಿ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ. ಮಾತಾಡ್ಬೇಕಾಗಿತ್ತು ನೋಡೋಣ. ಕೇಸ್ ಇಟ್ಕೊಂಡು ಸುಮ್ಮನೆ ಕೂತ್ಕೊಂಡಿರಿ, ಸಿಟ್ಟು ಬರೋದಿಲ್ವ ಹಂಗಾದ್ರೆ? ನಂಗೆ ನಡ್ಸೋಕ್ಕಾಗಲ್ಲಮ್ಮ ನಿಮ್ಮ ಕೇಸ್ನ ಅಂತ ಅನ್ಬೇಕಾಗಿತ್ತು. ಚೆಕ್ ಬೌನ್ಸ್ ಕೇಸ್ 10 ಲಕ್ಷ ರೂಪಾಯಿ ಕೇಸ್ನ ಯಾರು ತಂದು ಕೊಡ್ತಾರೆ ನೋಡೋಣ ಹಂಗಾದ್ರೆ. ಹೈಕೋರ್ಟ್ ಹಾಕ್ತೇನೆ ನಾನು ಈಗ ಅಂತಿರಲ್ಲ, ಹಾಕ್ರಿ ನೋಡೋಣ. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 10 ಲಕ್ಷ ರೂಪಾಯಿ ಲಾಸ್ ಮಾಡ್ರಿ ನನ್ನ ನೀವು.
ಆ ಚೆಕ್ ಬೌನ್ಸ್ ಕೇಸಿಂದ ವಕಾಲತ್ ಫಾರ್ಮ್ನ ಬ್ಯಾರೆದವ್ರಿಗೆ ಬಿಟ್ಟು ಕೊಡ್ತೀನಿ, ನಮ್ಮ ಊರಿಗೆ ಬಂದು ಒಯ್ಯಿರಿ ಅಂತ ನೀವು ಹೇಳಿರಲಿಲ್ಲ. ಅವ ಟಿವಿ ಬರೋಕ್ಕೆ ಕಾರಣನ ಹೇಳ್ತೀನಿ ಕೇಳ. ಕುಡ್ಪಲ್ಲಿ ವಕೀಲ್ರಿ ಹತ್ರನ ನಾವು ಬರ್ಬೇಕಾತು, ಬಂದು ವಕಾಲತ್ ಫಾರ್ಮ್ನ ಪೋಸ್ಟ್ ಕಳಿಸ್ತೇನೆ ಅಂದ್ ರಾತ್ರಿ ದಿನ. ಮರನೇ ದಿನ ಏನಂತಾನ, ಏ ಬೆಳಗ ಮುಂಜಾನೆ ಬಂದು ನಮ್ಮ ಮನೆಗೆ ಒಯ್ಯಿರಿ, ನೀವು ಬಂದು ಒಯ್ಯಿರಮ್ಮ ಒಂದು ಎರಡು ಹೆಜ್ಜೆ ಬಂದು ಅಂಥೇಳಿ. ಅವತ್ತಿನ ದಿನ ಯಾರು ಬಿಟ್ಟಾರ ಏನ ಯಾರಿಗೆ ಗೊತ್ತು. ಸತ್ಯದಿಂದ ನಡೆದವ್ರಿಗೆ ಸತ್ಯ ಯಾವತ್ತು ಜಯ ದೇವರು ಕೊಟ್ಟ ಕೊಡ್ತಾನ. ವಕಾಲತ್ ಫಾರ್ಮ್ ಇನ್ನೊಬ್ರಿಗೆ ಬಿಟ್ಟು ಕೊಟ್ರಿ, ನಾನು ನಡೆಸಲಿಲ್ಲ, ಪುಕ್ಷಟ್ಲೆ ಬಂದೆ ಅಂದೆ. ಏ ಇಲ್ಲಮ್ಮ ಗಾಡಿ ನಾವು ಪೆಟ್ರೋಲ್ ಹಾಕ್ಸ್ತೀವಿ ಅಂದ್ರೆ ಬ್ಯಾಡಮ್ಮ, ನಾ ಪೆಟ್ರೋಲ್ ಎಲ್ಲ ಟಾಕಿ ತುಂಬಿರ್ತೈತಿ ನನ್ನ ಗಾಡ್ಯಾಗ ಅಂತಂದ್ರಿ. ನೀವು ಕೇಸ್ ಗೆದ್ದು ಕೊಟ್ರೆ ನಾವು ರೊಕ್ಕ ಕೊಟ್ಟ ಕೊಡ್ತಿದ್ವಿ, ಬಿಡ್ತಿದ್ವಿ. ಪುಕ್ಷಟ್ಲೆ ಬಂದೆ ಅದು ಬಂದೆ ಇದೆ ಅನ್ನಂಗಿಲ್ಲ. ಯಾರು ಪುಕ್ಷಟ್ಲೆ ಯಾರು ಮಾಡಲ್ಲ. ಈ ಪೋಸ್ ಗೀಜೆಲ್ಲ ಬಿಡ್ರಿ, ಹೆಸರು ಇಟ್ಕೊಂಡು ಬೆಳೆದು ನಮ್ಮ ಹೆಸರು ಇಟ್ಕೊಂಡು ಬೆಳೆದು ನಮ್ಮ ಜೊತೆ ಲವಿನಾಗ ಬಂದು ಯಾರನ್ನ ಯಾರು ಬೆಳೆಸಲ್ಲ. ಇಲ್ಲೇ ಕೆಲಸ ಏನು ಮಾಡ್ಯಾರಂತ ನೋಡ್ತಾರೆ ಜನ. ಹುಚ್ಚುಚ್ಚರಂಗೆ ಬಂದು ಮಾತಾಡೋದು ಮೊದ್ಲು ನಿಲ್ಲಿಸ್ಬಿಡ್ರಿ ನೀವು. ಹಿರಿಯರಂತ ಗೌರವ ಆಗತ್ತೇನಿ. ಏ ಮನಿ ಮುರ್ಕನ್ ತಂಗಿ ಹಂಗ ಹಿಂಗ ಇವೆಲ್ಲ ಮಾತಾಡ್ದಲ್ಲ, ನನ್ನ ಮುಂದೆ ಡೈಲಾಗ್ ನಡೆಯಂಗಿಲ್ಲ. ನೀವೇನ ನನಗೆ ಮನೆ ಮುರ್ಕಿ ತಂಗಿ ಅನ್ನಕತ್ತೀರಿ, ನೀವು ನಮ್ಮ ಮನೆ ಮುರಿದಂಗ ಕೆಲಸ ಇಲ್ಲ ಬಗಸಿಲ್ಲ ನಮ್ಗೆ ಓಡಾಡಕ್ಕೆ ಹಚ್ಚಿದ್ರಿ ನೀವು. ನಮಗೆ ಮನಿ ಮಠ ಅಂತ ಐತಿ, ಕೆಲಸನೂ ಭಾಳ ಅದಾವ. ಏನು ಹೋರಾಟ ಮಾಡಿ, ಎಲ್ಲಿ ಹೋರಾಟ ಮಾಡಿ ಒಂದು ತೋರಿಸ್ಕೊಡಪ್ಪ ಸಾಕು ನೋಡೋಣ. ಫೇಸ್ಬುಕ್ ಲೈವ್ನಾಗ ಅಷ್ಟೇ ಶಾಲಕ್ಕಿಂಗೆ ಕುತ್ಕೊಳ್ಳೋದಲ್ಲ, ನಾವು ಹುಟ್ಟುತ್ತಾ ಇರ್ತಾನ ರೈತರ ಮಕ್ಕಳು. ಏನ ನಮ್ಮ ಅಪ್ಪನ ಹೆಸರ್ಲಿದ್ರ ಅದು ನನ್ನ ಹೆಸರ್ಲಿ ಇರಬೇಕಂತ ಏನಿಲ್ಲ. ಅಪ್ಪನ ಮಕ್ಕಳು ಅದಲ್ಲ ನಾವು, ನಮ್ಮ ಅಪ್ಪರು ನಮ್ಮ ಹೆಸರ್ಲಿ ಅವ್ರ ಯಾವಾಗ ಹಚ್ಚಬೇಕು ಹೊಲ ಅವಾಗ ಹಚ್ತಾರ. ಈಗ ಹೋಗಿ ನಮ್ಗೆ ಹೊಲ ಹಚ್ಚು, ನಮ್ಮ ಹೆಸರು ಹೊಲ ಹಚ್ಚು ಅಂತಂದು ಕೇಳ್ಬೇಕಾ ನಿನ್ನ ಸಂಬಂಧ? ನಾನು ಹುಚ್ಚುಚ್ಚರಂಗೆ ಮಾತಾಡ್ತಿರಲ್ಲ, ನಾಚಿಕೆ ಬರಲ್ವಾ ನಿಮ್ಗೆ? ಹೊಲ ನನ್ನ ಹೆಸರ್ಲಿ ಇರಬೇಕು, ನಾನು ಇಷ್ಟು ಎಕರೆ ಹೊಲ ಐತಿ ಅಂದ್ರೆ ನಾ ರೈತ ಅಂತ ಅನ್ನೋದಿಲ್ಲ. ರೈತರಿಗೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟು ನಾಲ್ಕು ಜನಕ್ಕೆ ಬರೀ ರೈತರಿಗೆ ಒಳ್ಳೇದು ಮಾಡಿ ಬರ್ಬೇಕು, ಅವಾಗ ಗೊತ್ತಾಗ್ತೈತಿ. ಇಡೀ ಕರ್ನಾಟಕದಾಗ ಅಡ್ಡಾಡಿ ಬಂದೀನಿ ನಾನು, ಒಂದ ಊರಾಗಲ್ಲ, ಒಂದು ಜಿಲ್ಲೆದಾಗಲ್ಲ, ಇಡೀ ಕರ್ನಾಟಕ ಜನ ಯಾಕೆ ಲೈಕ್ ಮಾಡ್ತಾರಂದ್ರ ಅವ್ರು ನಿಜವಾಗ್ಲೂ ನೋಡಿರ್ತಾರ, ಜಾಣ್ರದಾರ, ಯಾರು ಹುಚ್ಚರ ಇಲ್ಲ, ಇಲ್ಲ ನೋಡಾರ, ನೋಡ್ಬಿಟ್ಟ ಮಾತಾಡ್ತಾರ. ಧನ್ಯವಾದ ಸಹೋದರರೇ. ಭಾಳಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಿ ನೋಡ್ರಿ. ಕೆಲವು ಜನ ಏನು ಮಾಡ್ತಾರಂದ್ರ ನಮ್ಮ ಹೆಸರು ಉಪಯೋಗ ತಗೊಂಡು ತಮ್ಮ ಬ್ಯಾಳೆ ಬೇಯಿಸ್ಕಿರಂತ ಕೆಲಸ ಮಾಡ್ತಾರ. ಮತ್ತೇನಂತಾರ, ಇವ್ರಿಗೆಲ್ಲ ಏನಾರ ಒಂದು ಜಗಳ ಬೇಕಾಗಿರ್ತೈತಿ. ಆ ಜಗಳದಾಗ ಇವ್ರು ಹೋರಾಟಗಾರ ನಕಲಿ ನಕಲಿ ಹೋರಾಟಗಾರರಾಗಿದ್ರೆ ಅಷ್ಟು ಹೋರಾಟ ಮಾಡ್ತಿದ್ದಿಲ್ಲ. ಆದ್ರೆ ನೀ ಏನು ಹೇಳ್ತಿ ನನಗೆ? ನೀ ನಕಲಿಯಾಗಿ ನೀನು ನಾಟಕ ಮಾಡಕವ ಯಾವಾಗಾರ ನಿನ್ಗೆ ಯಾವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕು? ಕಾಸ್ಟ್ಯೂಮ್ ಅನ್ನೋದು ನಮ್ಗೆ ಬರೋಂಗಿಲ್ಲ. ಪಾತ್ರ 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 ಅಂತ ನೆಚ್ಚ ಕನ್ನಡದಾಗ. ಕಾಸ್ಟ್ಯೂಮ್ ಅಂತ ನಾವು ನಿಮ್ಮಂಗೆ ಬರಲ್ಲ. ಅರ್ಧಂಬರ್ಧ ಇಂಗ್ಲೀಷು ಮಾತಾಡೋಕೆ ಹೋಗಲ್ಲ ನಾನು. ಕಾಸ್ಟ್ಯೂಮು ಗಿಸ್ಟ್ಯೂಮ್ ಅಂತಂದು ಪಾತ್ರ ತರ್ತರ್ಕ ಒಂದು ಬಣ್ಣ ಬದಲಾಸೋದು ಅರ್ಬಿನ, ಅದೆಲ್ಲ ನಾಟಕ ಮಾಡೋರಿಗೆ ಮಾತ್ರ ಗೊತ್ತಿರ್ತದೆ, ನಮಗೆ ಗೊತ್ತಿರಂಗಿಲ್ಲ ಇಂಥ ನಾಟಕ ಮಾಡೋರಿಗೆ. ಅದು ಪರ್ಫೆಕ್ಟ್ ನಾಟಕ ಮಾಡೋರು ನಮಗೆ ಮನೋರಂಜನೆ ಕೊಡ್ತಾರೆ. ಇವರೆಲ್ಲ ಕಾಮಿಡಿ ಪೀಸ್ ಅನ್ಸ್ಕೊಂತಾರೆ ನಿಜವಾಗ್ಲೂ. ಇಂಥ ಹುಚ್ಚರಿಗೆ ನಾವು ಜಾಸ್ತಿ ಮಾತಾಡೋಕೆ ಇಷ್ಟಪಡೋದಿಲ್ಲ. ನಮ್ಮ ಬಗ್ಗೆ ಯಾರಾದರೂ ಕೇವಲವಾಗಿ ಮಾತಾಡಿದ್ರೆ, ನಮ್ಮ ಹೆಸ್ರನ್ನ ಏನಾದರೂ ಕೇವಲವಾಗಿ ಇವರು ದುರುಪಯೋಗ ಪಡ್ಸ್ಕೊಳಕತ್ರಂದ್ರೆ ನಾವು ಸುಮ್ಮನೆ ಇರೋದಿಲ್ಲ. ಇವಕ್ಕೆ ಮಾಡೋಕೆ ಕೆಲಸ ಇರೋಂಗಿಲ್ಲ. ನಮ್ಗೆ ಮನೆ, ಮಕ್ಕಳು, ಗಂಡ ಎಲ್ಲ ಐತಿ, ಭಾಳಷ್ಟು ಕೆಲಸ ಇರ್ತಾವೆ. ಇವ್ರ ಸಂಬಂಧ ನಾವು ತಲೆ ಕೆಡ್ಸ್ಕೊಳಷ್ಟು ಟೈಮು ನಮಗಿಲ್ಲ. ಇವು ವಯಸ್ಸಾಗೈತಿ, ಇವ್ರು ಏನೇನೋ ಮಾತಾಡ್ಕೊಂತ ಕುತ್ಕೊಂತಾರ, ಅವೆಲ್ಲ ಬಿಡಬೇಕು.